Partner ಮೂವಿ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ partner ಮೂವಿ ಬಂದ್ಬಿಟ್ಟು ಇದು ಫ್ರೆಂಡ್ಶಿಪ್ ಸ್ಟೋರಿ ಆ್ಯಂಡ್ ಎಲ್ಲ ಥರ ಇರುತ್ತೆ. ಲೈಕ್ not only like ನೋಡಿದಾಗ, ನೀವು ನೋಡಿದಾಗ ರೊಮ್ಯಾನ್ಸ್ ಅಲ್ಲೇ ಅಲ್ಲ, ಎಲ್ಲ ಎಲಿಮೆಂಟ್ಸ್ ಇರುತ್ತೆ. ಲೈಕ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಲಿ ಆ್ಯಂಡ್ ಎಮೋಷನ್ಸ್ ಆಗಲಿ, ತಾಯಿ ಸೆಂಟಿಮೆಂಟ್ ಆಗಲಿ, ಆ್ಯಂಡ್ ಅಪ್ಪ ಹೆಂಗಿರ್ತಾರೆ ಮನೆಯಲ್ಲಿ ಅದೊಂದಾಗಲಿ, ಆ್ಯಂಡ್ ಫ್ರೆಂಡ್ಸ್ ಮಿಡಿಲಲ್ಲಿ ಏನಾಗುತ್ತೆ, ಏನು ಹೆಂಗಿರುತ್ತೆ ಅಂತ ಅದೊಂದು. ಲೈಕ್ ಯಾರೇ ಬಂದ್ರು ನಿಮ್ಮ ಸೆಂಟ್ರಲ್ಲಿ, ಫ್ರೆಂಡ್ಸ್ ಸೆಂಟ್ರಲ್ಲಿ ಅದು ಬ್ರೇಕ್ ಆಗ್ಬಾರ್ದು ಬಾಂಡೇಜ್. ಅದು ಆ ಬಾಂಡೇಜ್ನ ಲಿಂಕ್ ತಗೊಂಡು ನಾವು ಹೋಗ್ತಾ ಇದ್ವಿ. ಆ್ಯಂಡ್ ಯಾವುದೇ ಎಲಿಮೆಂಟ್ ಆಗಲಿ ಅನ್ನೆಸೆಸರಿಗೆ ಬರಲ್ಲ ಮೂವಿಯಲ್ಲಿ. ನಮ್ಮ ಮೂವಿಯಲ್ಲಿ ಯಾವುದೇ ಎಲಿಮೆಂಟ್ ಒಂದು ಬಂದಂದ್ರೆ ಅದು ಒಂದು ಲಾಜಿಕ್ ಇರುತ್ತೆ. ಯಾಕೆ ಏನು ಡೈಲಾಗ್ ಮಾಡಿದ್ರು ಆ ಡೈಲಾಗ್ ಒಂದು ಲಾಜಿಕ್ ಇರುತ್ತೆ, ಯಾಕೆ ಬಂದಿದೆ ಈ ಡೈಲಾಗ್ ಮೂವಿಯಲ್ಲಿ ಅಂತ. ಆ್ಯಂಡ್ ಎಂಡಿಂಗ್ ಬಂದ ತಕ್ಷಣ ನಿಮ್ಗೆಲ್ಲ ಹ್ಯಾಪಿಯಾಗಿ ಆಚೆ ಬರ್ತಾರೆ ಥಿಯೇಟ್ರಿಂದ. ಅದು ಮಾತ್ರ ಪಕ್ಕ ನಾನು ಹೇಳ್ತಾ ಇದ್ದೀನಿ, 100% I sure that. Thank you. ಅದೊಂದು. ಆ್ಯಂಡ್ ಸರ್ ಹೇಳ್ದಂಗೆ ಆಫ್ಟರ್ ಕೊರೋನಾ ಎಲ್ಲ ಪ್ರಾಬ್ಲಮ್ಸ್ ಬಂದಿದೆ ಎಲ್ಲ. ನಮ್ದು ಹಂಗೆ ಲೈಕ್ ಮೂವಿ ಸ್ಟಾರ್ಟ್ ಆಗಿರೋದು ಕರೆಕ್ಟ್ ಆಗಿ ಕೊರೋನಾ ಟೈಮಲ್ಲಿ. ಕೊರೋನಾ ಟೈಮಲ್ಲಿ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅದು ಮುಂಚೆ ಪ್ರೀ ಪ್ರೊಡಕ್ಷನ್ ಇರುತ್ತೆ, ಎಲ್ಲ ಆಯಿತು, ಪ್ಲಾನ್ ಮಾಡ್ಕೊಂಡಿದ್ವಿ, ಮೂವಿ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಕೊರೋನಾ ಬರುತ್ತೆ ಅಂತ ನಮ್ಗೇನು ಗೊತ್ತಿಲ್ಲ ಆವಾಗ. ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದ್ಮೇಲೆ ಲೈಕ್ ಕರೆಕ್ಟಾಗಿ 18 ದಿನ ಶೂಟಿಂಗ್ ಮಾಡಿದ್ವಿ. ಶೂಟಿಂಗ್ ಆಯಿತು, ಕೋವಿಡ್ ಬಂತು, ಎಲ್ಲ ಸ್ಟಾಪ್ ಮಾಡಿದ್ರು ಪೊಲೀಸ್ ಎಲ್ಲ, ನಿಮ್ಗೆ ಗೊತ್ತಿರೋದೆಲ್ಲ ಫುಲ್. ಅವರು ಹೇಳಿದ್ರು ನಮಗೋಸ್ಕರನೇ, ಲೈಕ್ ಅದು ಓಕೆ ಎಲ್ಲ ಬಂತು, ಲೈಕ್ ಎಲ್ಲ ಸ್ಟಾಪ್ ಆಯ್ತು ಅದೆಲ್ಲ ಶೂಟಿಂಗ್ ಎಲ್ಲ. ಶೂಟಿಂಗ್ ಒಂದ್ಸತಿ ಸ್ಟಾಪ್ ಆಗಿದ್ರೆ ಮತ್ತೆ ತಗೊಳ್ಳೋದು ತುಂಬಾ ಕಷ್ಟ, ಅದು ಎಲ್ಲ ಗೊತ್ತಿರ್ಬೋದೆಲ್ಲ, ತಗೊಳ್ಳೋದು ತುಂಬಾ ಕಷ್ಟ ಆಯ್ತು. ಆ್ಯಂಡ್ ಅಲ್ಲಿಂದ ಕೋವಿಡ್ ಇಂದ ಇವಾಗ ತನಕನೂ ನಾವ್ ಎಲ್ಲಿನೂ ಹೋಪ್ ಬಿಟ್ಟಿದ್ರೆ ಎಲ್ಲ ಇಲ್ಲಿ ತನಕ ನಾವು ಮೂವಿನ ಹಂಗೆ ತೊಲ್ಕೊಂಡು ಲೈಕ್ ಸಪೋರ್ಟ್ ಮಾಡ್ಕೊಂಡು ಎಲ್ಲ ಬಂದಿದ್ವಿ. ಅದಕ್ಕೂ ಅಷ್ಟೇ ನಾನು ತುಂಬಾ thanks ಹೇಳ್ತಾ ಇದ್ದೀನಿ. ನಮ್ಮ ಟೀಮ್ ಹ್ಯಾಚರ್ಸ್ ತುಂಬಾ thanks ಹೇಳ್ತಾ ಇದ್ದೀನಿ. Thank you so much for every team, partner team. And one more thing is, ಅದೇ ನಾನು ಹೇಳ್ಬೇಕಾದ್ರೆ ಟೈಮ್ ತುಂಬಾ thanks ಅಂದ್ರೆ ನಮ್ಮ ಡ್ಯಾಡಿ ಆ್ಯಂಡ್ ಮಮ್ಮಿ ನನ್ನ ತಮ್ಮ ಜಯಸೂರ್ಯ. ಯಾಕಂದ್ರೆ ಎಲ್ಲದಕ್ಕಿಂತ ಸಪೋರ್ಟಿವ್ ಫ್ಯಾಮಿಲಿ ಇರಬೇಕು. ನನಗೆ ಫ್ಯಾಮಿಲಿಯಲ್ಲಿ ತುಂಬಾ ಸಪೋರ್ಟ್ ಸಿಕ್ಕಿದೆ, ಅದಕ್ಕೆ ನಾನು ತುಂಬಾ thanks ಹೇಳ್ಕೊತಿದ್ದೀನಿ. ಅದೊಂದು. ನೆಕ್ಸ್ಟ್ ಅದರಿಂದ ಇಂಡೈರೆಕ್ಟ್ ಆಗಿ ನಾನು ಸಪೋರ್ಟ್ ಮಾಡ್ತಾ ಇದ್ದವರು ಆಗಲಿ, ನಮ್ಮ ಅಣ್ಣ ಚೇತಸ್ ಆಗಲಿ ಆ್ಯಂಡ್ ಇನ್ನೊಬ್ರು ಸತೀಶ್ ಆಗಲಿ, ಅವರು ಇಲ್ಲಿ ಬಂದ್ಮೇಲೆ ಎಲ್ಲ ಫುಲ್ಲು ಒಂದು ಫ್ಯಾಮಿಲಿ ಥರ ಆಗಿದ್ವಿ, ಫ್ಯಾಮಿಲಿ ಟೀಮ್ ಥರನೇ ಇದೆಲ್ಲ ನಾವೆಲ್ಲ. ಅದೊಂದು. ಆ್ಯಂಡ್ ಇದು ಬಿಟ್ಟು ನೆಕ್ಸ್ಟ್ ಹೀರೋಯಿನ್ಸ್ ಇದ್ದಾರೆ, ಪ್ರೀತಿ ಮಿರಾಜ್ಕರ್ ಆ್ಯಂಡ್ ಸುಕೃತ ನಾಗ್ ಅಂತ ಇಬ್ಬರು. ಸುಕೃತ ನಾಗ್ ಎಲ್ರಿಗೂ ಗೊತ್ತಿರ್ಬೋದು, ಎಲ್ಲ ಸೀರಿಯಲ್ ಅಲ್ಲಿ ಮಾಡ್ತಾರೆ ಅವರೆಲ್ಲ. ಆ್ಯಂಡ್ ರಾಧಿಕಾ ಮೇಡಮ್ ಅವರು ಸೀರಿಯಲ್ ಅಲ್ಲಿ ನೋಡಿರ್ಬೋದೆಲ್ಲ ನೀವೆಲ್ಲ. ಅದೊಂದು. ನೆಕ್ಸ್ಟ್ ಸಾಂಗ್ಸ್ ಬಂದ್ಬಿಟ್ಟು ನಮ್ದು ಮೆಹಬೂಬ್ ಅವರು ಆಡಿದ್ದಾರೆ, ಆ್ಯಂಡ್ ಸಂತೋಷ್ ವೆಂಕಿ ಆಡಿದ್ದಾರೆ, ಆ್ಯಂಡ್ ಮಿಸ್ಟರ್ ಶೆಟ್ಟಿ ಅಂತ ಒಬ್ರು ಇದ್ದಾರೆ ಅವರು. ಆ್ಯಂಡ್ ಇನ್ನೊಂದು ಸಾಂಗ್ ಬಂದ್ಬಿಟ್ಟು ವೈಶಾಂಕ್ ಅಂತ, ಇದೆಲ್ಲ ಕೆಲವೊಂದು ಜನ ಮೆಹಬೂಬ್ ಅವರು ಮತ್ತೆ ಸಂತೋಷ್ ವೆಂಕಿ ಅವರೆಲ್ಲ ಆಡಿದ ಸಾಂಗ್ಸ್ ಆಡಿದ್ದಾರೆ. ಆ್ಯಂಡ್ ಫಸ್ಟ್ ನೀವು ನೋಡಿರೋ ಸಾಂಗ್ ಬಂದ್ಬಿಟ್ಟು ಡ್ರಿಂಕ್ ಸಾಂಗ್, ಎಣ್ಣೆ ಸಾಂಗ್ ಬರುತ್ತೆ, ಅದು ವಿಠಾಲ್ ರಂಗದೋಲ್ ಅಂತ ಅವ್ರು ಮ್ಯೂಸಿಕ್ ಮಾಡಿದ್ದಾರೆ. ಸರ್ ಇದೇನಾಗಿದೆ ಅಂದ್ರೆ ಟೇಸ್ಟ್ ಪ್ರಕಾರ ಅವರು ಟೇಸ್ಟ್ ಪ್ರಕಾರ ಅವರು ಮಾಡ್ಕೊಟ್ಟಿದ್ದಾರೆ ನಮ್ಗೆಲ್ಲ. ಸೊ ಅದಕ್ಕೆ ಇಷ್ಟು ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಅವ್ರೆಲ್ರೂ ಇದು ಏನೋ ಸಮಥಿಂಗ್ ಲೈಕ್ ಮೂವಿ ಮಾಡಬೇಕು, ಕೊಡ್ಬೇಕು, ಸಾಂಗ್ಸ್ ಕೊಟ್ಬಿಡ್ಬೇಕು ಅಂತ ಯಾರು ಕೊಟ್ಟಿಲ್ಲ ನಮ್ಗೆ. ಯಾರು ನಮ್ದು ಮೂವಿ ಸಹ ಇದು, ನಮ್ದು ಪ್ರಾಣ ಕೊಟ್ಟು ಮಾಡ್ತೀವಿ ಸರ್ ನಮ್ಮ ಮೂವಿನ, ಎಲ್ಲರಿಗೂ ಈಚ್ ಅಂಡ್ ಎವ್ರಿ ಪರ್ಸನ್ಗೆ ನಾವು ರೀಚ್ ಆಗ್ಬೇಕು, ಸಾಂಗ್ ಆಗಲಿ ಎಲ್ಲ ರೀಚ್ ಆಗಬೇಕು ಅಂತ ಕಷ್ಟ ಬಿಟ್ಟು ಎಲ್ಲ ನಮ್ಗೆ ಕೊಟ್ಟಿದ್ದಾರೆ. ಟು ಬಿ ಫ್ರಾಂಕ್, ಹೆಂಗಂದ್ರೆ ಎಕ್ಸಾಂಪಲ್ ಸಾಂಗ್ ಮುಗಿದ ಮೇಲೇನು ಅವ್ರು ಕೆಲವೊಂದು ಇನ್ಪುಟ್ಸ್ ಕೊಡ್ತಾರೆ ಮತ್ತೆ, ಸರ್ ಇನ್ನೂ ಕೆಲವೊಂದು ಆಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಎಲಿಮೆಂಟ್ಸ್ ಅಂತ ಅವ್ರು ನೋಡಿ. ಯಾಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಅವರು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ತುಂಬಾ thanks. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಪವನ್ ಕುಮಾರ್ ಅಂತ, ನೀವು ನೋಡಿರ್ಬೋದು BGM ಆಗ್ಲಿ ಎಲ್ಲ ಹೆಂಗ್ ಬಂದಿದೆ ಅಂತ, ಎಲ್ಲ ಫುಲ್ಲು ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ದಾರೆ ಆ ಥರ. ನೆಕ್ಸ್ಟ್ ಆಕ್ಟಿಂಗ್ ವೈಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ನೀವೆಲ್ಲ ನೋಡಿದಾರೆ ಅಲ್ಲಿ. ನೆಕ್ಸ್ಟು ಡ್ಯಾನ್ಸ್ ಕೊರಿಯೋಗ್ರಾಫರ್ JD ಅಂತ ಒಬ್ಬರು, ಆ್ಯಂಡ್ ರೊಮ್ಯಾಂಟಿಕ್ ಸಾಂಗ್ ಆ್ಯಂಡ್ ಹರೀಶ್ ಅಂತ ಆ್ಯಂಡ್ ಆನಂದ್ ಅಂತ, ತುಂಬ thanks, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಎಲ್ಲ ನಮಗೆಲ್ಲ. Thank you, thanks so much. And fights ಬಂದ್ಬಿಟ್ಟು ನಮ್ಮ ನರಸಿಂಹ ಸರ್ ಆ್ಯಂಡ್ ವಿನೋದ್ ಮಾಸ್ಟರ್ ಅವ್ರು ಮಾಡಿದ್ದಾರೆ ಫೈಟ್ ಕೊರಿಯೋಗ್ರಫಿ. ಅದು ತುಂಬ ಚೆನ್ನಾಗಿ ಬಂದಿದೆ ನಮಗೆಲ್ಲ. ಅದೊಂದು. ಇನ್ನು ಯಾರಾದ್ರೂ ಬಿಟ್ಕೊಂಡು ಸರ್, ಕ್ಯಾಮ್ರಾಮ್ಯಾನ್ ಬಂದ್ಬಿಟ್ಟು ಮುಂಜಾನೆ ಮಂಜು ಅಂತ, ನೀವು ನೋಡಿರ್ಬೋದು ವಿಜುವಲ್ಸ್ ಅಲ್ಲಿ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಿರ್ಬೋದು ಎಲ್ಲ ಹೆಂಗಿದೆ ಅಂತ. ಅವರು ಆಕ್ಚುಲಿ ಬರ್ಬೇಕಂದ್ರು, ಬಟ್ ಶೂಟಿಂಗ್ ಇದೆ, ಶೂಟಿಂಗ್ ಮುಗಿಸ್ಕೊಂಡ್ ಬರ್ತೀನಿ ಅಂತ, ಬಟ್ ಕೇಳ್ಬಿಟ್ಟು ಬರ್ತೀನಿ ಯಾಕಂದ್ರೆ ಯಾರಿಗೆ ಕೆಲಸ ಇರುತ್ತೆ. ಸೊ ಬಟ್ ಬರ್ತೀನಿ, ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಅಂದ್ರು. ಅದು ನೋಡ್ಬೇಕಾದ್ರು ಆಕ್ಚುಲಿ ಅವ್ರದ್ದು ಫುಲ್ ಇವತ್ತು ಎಂಡಿಂಗ್ ಅಂತ ಇವತ್ತು, ಅದಕ್ಕೋಸ್ಕರ. ಆ್ಯಂಡ್ ಯಾರಾದ್ರು
partner ಸಿನಿಮಾ title ಇಡ್ಲಿಕ್ಕೆ ಕಾರಣ ಏನು?
ಹೌದು sir,
ಪಾತ್ರಗಳು ಯಾವ ರೀತಿ ಬರುತ್ತೆ?
okay sir. Sir partner title ಮಾಡ್ಬಿಟ್ಟು ಆ್ಯಕ್ಚುಲಿ ನಾವು ಕತೆ ಬರೆದಾಗ್ಲೂ ಫಸ್ಟ್ ಇವ್ರಿಬ್ಬರನ್ನೇ ಇಟ್ಕೊಂಡು ಮೈಂಡ್ ಇಟ್ಕೊಂಡು ಸರ್ ಕತೆ ಬರ್ದಿದ್ವಲ್ಲ ನಾವು, ಲೈಕ್ ಚೇತಸ್ ಆಗಲಿ ಸತೀಶ್ ಆಗಲಿ, ನಾವು ಕತೆ ಸ್ಟಾರ್ಟ್ ಮಾಡಿದಾಗ ಹೆಂಗಾದ್ರೂ ಏನೋ ಇರಬೇಕು, ಫಸ್ಟ್ ಏನು ಮಾಡಬೇಕು ಅಂತ ಟೈಮ್ ಹೋಗ್ತಾ ಇದ್ದಾಗ ಎಲ್ಲ partner ಆಗಿ ಇದ್ವಿ, ಎಲ್ಲ ಫುಲ್ ಹ್ಯಾಪಿ ಚೆನ್ನಾಗಿದ್ದೀವಿ ಎಲ್ಲ. ಒಂದು partner ನೇಮ್ ಇಟ್ಬಿಡೋಣ ಅಂತ ಅನ್ಕೊಂಡಿವಿ ಅವಾಗ ಸ್ಟಾರ್ಟಿಂಗ್ ಸಡನ್ ಆಗಿ ಫ್ಲಾಶ್ ಐತಲ್ಲ ಕುತ್ಕೊಂಡಾಗ ನೀ ನೇಮ್ ಯಾವ್ದು ಇಡ್ಬೇಕು ಯಾವ್ದು ಇಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ನೀವೆಲ್ಲ ಹೆಂಗೋ ಇಬ್ರು ಪ್ಯಾಟರ್ಸ್ ಇಬ್ರು ಹೀರೋಸ್ ಮಾಡ್ಬೇಕು ಅಂತ ಫಿಕ್ಸ್ ಆಗಿ ಕತೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಲೈಕ್ ಹೆಂಗ್ ಎತ್ಕೋಬೇಕು ಅಂತ, ಲೈಕ್ ಸೇಮ್ ಮುಂಚೆ ತರ ಸ್ನೇಹ ಬಗ್ಗೆ, ಇತ್ತೀಚೆಗೆ ಸ್ನೇಹ ಬಗ್ಗೆ ಕಮ್ಮಿ ಇದೆ ಮೂವೀಸ್ ಎಲ್ಲ ನಾರ್ಮಲ್ ಆಗಿ. ಸೊ ಅದಕ್ಕೆ ನಾವು ಸ್ನೇಹ ಬಗ್ಗೆ ಮಾಡಬೇಕು, ಫ್ರೆಂಡ್ಶಿಪ್ ಬಗ್ಗೆ ಮಾತಾಡಬೇಕು ಅಂತ ಎತ್ಕೊಂಡ್ವಿ ಸ್ಟಾರ್ಟಿಂಗು. ಸೊ ಆವಾಗ ನಮ್ಗೆ ಫ್ಲಾಶ್ ಆಯ್ತು ಅದು partner ಮೂವಿ ಟೈಟಲ್ ಅಂತ. ಅದಾದ್ಮೇಲೆ ಇವರಿಬ್ಬರಿಗೆ ಕ್ಯಾರೆಕ್ಟರ್ ಹೆಂಗ್ ಕೊಡ್ಬೇಕು, ಯಾವ ಕ್ಯಾರೆಕ್ಟರ್ ಯಾವ ಸೆಟ್ ಆಗುತ್ತೆ ಅಂತ ನೋಡ್ಕೊಂಡು ಅದ್ರ ಮಧ್ಯೆ ಕ್ಯಾರೆಕ್ಟರ್ ಡೆವಲಪ್ ಮಾಡಿ ಸರ್. ಅಂಡ್ ನರಸಿಂಹ ಅಂಡ್ ರಾಬರ್ಟ್ ಅವರು ಇದ್ದಾರೆ. ಈ ಮೂರು ಜನ ಆಕ್ಚುಲಿ ವಿಲನ್ಸ್. ಇನ್ನು ಕೆಲವು ಜನ ಬರ್ತಾರೆ, ಬಟ್ ಅದು ನಿಮ್ ಮೂವಿಲಿ ನೋಡಿದ್ರೆ ಗೊತ್ತಾಗುತ್ತೆ, ಆಕ್ಚುಲಿ ಸಸ್ಪೆನ್ಸ್ ಆಗಿ ಬರುತ್ತೆ ಕೆಲವೊಂದು ಕ್ಯಾರೆಕ್ಟರ್ಸ್ ಎಲ್ಲ, ಅದೆಲ್ಲ ಮೂವಿಲಿ ನೋಡಿದ್ರೆ ಗೊತ್ತಾಗುತ್ತೆ ಸ್ಕ್ರೀನ್ ಪ್ಲೇದಲ್ಲಿ. ಅಂಡ್ ಮೈನ್ ಆಗಿ ಹೇಳ್ಬೇಕಂದ್ರೆ ಈ ಮೂರು ಜನ ಸರ್ ವಿಲನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಸರ್ ಎಲ್ಲ. Thank you, thank you so much. And supportive ಸಖತ್ ಸಪೋರ್ಟ್ ಮಾಡಿದ್ರೆ ಸರ್ ನಮಗೆಲ್ಲ. ಆದ್ರೆ ಲೈಕ್ ಈಗ ಬೇಕು ಅಂದ್ರೂ ಏನಪ್ಪ ಹೊಸಬ್ರು ಮೂವಿ ಅಪ್ಪ ಅಂತ ಯಾರು ಯೋಚನೆ ಮಾಡಿಲ್ಲ ಸರ್, ಎಲ್ಲ ನಮ್ದು ಚೆನ್ನಾಗಿ ಮಾಡ್ಬೇಕು, ನಾವು ಗೆಲ್ಲಿಬೇಕು ಅಂತ ಬಂದಿರೋರೇ ಇದೆ ಸರ್ ಎಲ್ಲ ನಮ್ಮ ಟೀಮಲ್ಲಿ.